ನಟಿ ಲಕ್ಷ್ಮಿ ಅವರು ಕೊನೆ ಸೆಳೆದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ನಟಿ ಲಕ್ಷ್ಮಿ ಅವರಿಗೆ ನಿಜಕ್ಕೂ ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾನೆ. ಒಂದು ಕಡೆ ಅಪಘಾತವಾಗ್ತಿದೆ, ಮತ್ತೊಂದು ಕಡೆ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗಿದ್ದರೆ ಮತ್ತೊಂದು ಕಡೆ ಹೃದಯಘಾತದಿಂದ ಕೊನೆ ಸೆಳೆಯುತ್ತಿರೋರು ತುಂಬ ಜನ ಇದ್ದಾರೆ. ಇದೇ ಸಾಲಿನಲ್ಲಿ ಖ್ಯಾತ ನಾಯಕಿ ನಟಿ ಅನಿಸ್ಕೊಂಡು ಒಂದು ಕಾಲದಲ್ಲಿ ಟಾಪ್ ಒನ್ ಹೀರೋಯಿನ್ ಆಗಿದ್ದಂಥ ಲಕ್ಷ್ಮೀ ಬಾಳಪ್ಪನವರವರು ಈಗ ಕೊನೆ ಸೆಳೆದಿದ್ದಾರೆ ಸ್ನೇಹಿತರೆ. ಹೌದು, ಲಕ್ಷ್ಮೀಬಾಯಿ ಬಾಳಪ್ಪನವರು ಕೊನೆ ಸೆಳೆದಿದ್ದಾರೆ. ಇವರು ಬಾಳಪ್ಪನವರ ಧರ್ಮಪತ್ನಿಯಾಗಿದ್ದಾರೆ. ನಿಮಗೆ ಬಾಳಪ್ಪನವರನ್ನು ಗೊತ್ತಿರಬಹುದು. ಸಾಕಷ್ಟು ನಾಟಕಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದವರು, ಹಾಗೆ ನಿರ್ದೇಶನ ನಿರ್ಮಾಣ ಕೂಡ ಮಾಡಿದವರು, ಅವರದೇ ಆದಂಥ ಸ್ವಂತ ಥಿಯೇಟರ್ನ ಕೂಡ ಕಟ್ಟಿದಂಥವ್ರು. ಇನ್ನು ಬಾಳಪ್ಪನವರು ಮತ್ತು ಲಕ್ಷ್ಮೀ ಬಾ ಬಾಯಿ ಬಾಳಪ್ಪನವರು ಎಣಗಿ ನಟರಾಜ್ ಅವರನ್ನು ನೀವು ಕನ್ನಡ ಸಿನಿಮಾ ರಂಗದಲ್ಲಿ ನೋಡಿರ್ತೀರ. ಅವರು ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ತೀರೋಗಿದ್ದಾರೆ. ಹೌದು, ಅವರ ತಾಯಿಯಾಗಿದ್ದಾರೆ ಲಕ್ಷ್ಮೀ ಬಾಯಿ ಬಾಳಪ್ಪನವರವರು. ಹೌದು, ವಯಸ್ಸಾದ ಕಾಯಿಲೆಯಿಂದ ಬಳಲುತ್ತಿದ್ದ ಇವರು ಸದ್ಕ ಸದ್ಯ ತೊಂಬತ್ತಾರು ವರ್ಷ ವಯಸ್ಸಾಗಿತ್ತು. ಇದರಿಂದ ವಯಸ್ಸಾದ ಕಾಯಿಲೆಯಿಂದ ಮತ್ತು ಹೃದಯಘಾತದಿಂದ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬಂದಿದೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.